ಈಗ ಸರ್ಕಾರಕ್ಕೆ ಮನವಿ ಕೊಡುವಂತ ಕೆಲಸ ಏನಾರು ಆಗಿದೆಯಾ ಅಥವಾ ಇವತ್ತೇನಾರು ಮನವಿ ಸಲ್ಲಿಸುವಂತ ಪ್ಲಾನ್ ಇದೆಯಾ, ಹೇಗೆ ಅನ್ನುವಂಥದ್ದು?
ಇವತ್ತು ಸರ್ಕಾರದಿಂದ ಕೆಲವರು ಬರ್ತಿದ್ದಾರೆ ಸರ್, ಅವ್ರಿಗೆ ಮನವಿ ಸಲ್ಲಿಸ್ತಾ ಇದೀವಿ ನಾವು. ಮತ್ತೆ ವಿರೋಧ ಪಕ್ಷದ ನಾಯಕರುಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ, ಅವ್ರಿಗೆ ಮನವಿ ಸಲ್ಲಿಸ್ತೀವಿ. ಮತ್ತೆ ಈಗಾಗಲೇ DK Shivakumar ಅವ್ರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಆಗಿದೆ. ಸೊ ಎಲ್ಲವೂ ಕೂಡ ಪಾಸಿಟಿವ್ ಆಗಿದೆ ಸರ್.
ಫೈನಲಿ ಚಿತ್ರೋದ್ಯಮದ ಬೆಂಬಲ ಯಾವ ರೀತಿ ಇದೆ ನಿಮಗೆ ಅನ್ನುವಂಥದ್ದು?
ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ, ನಾನು ಎಲ್ಲವನ್ನೂ ಮಾಡ್ತೀನಿ, ನೀವು ನಿಮ್ಮ ಜೊತೆಗಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಧನಂಜಯ್ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಉಳಿದವರು ಕೂಡ ಇದನ್ನು ಸ್ಪಂದಿಸ್ತಾರೆ ಇವತ್ತು ಸಂಜೆಷ್ಟೊಳಗೆ ಅಂತ ಅಂದ್ಕೊಂಡಿದ್ದೀವಿ.
ಈಗ ಸರ್ಕಾರಕ್ಕೆ ಮನವಿ ಕೊಡುವಂತ ಕೆಲಸ ಏನಾರು ಆಗಿದೆಯಾ ಅಥವಾ ಇವತ್ತೇನಾರು ಮನವಿ ಸಲ್ಲಿಸುವಂತ ಪ್ಲಾನ್ ಇದೆಯಾ, ಹೇಗೆ ಅನ್ನುವಂಥದ್ದು?
ಇವತ್ತು ಸರ್ಕಾರದಿಂದ ಕೆಲವರು ಬರ್ತಿದ್ದಾರೆ ಸರ್, ಅವ್ರಿಗೆ ಮನವಿ ಸಲ್ಲಿಸ್ತಾ ಇದೀವಿ ನಾವು. ಮತ್ತೆ ವಿರೋಧ ಪಕ್ಷದ ನಾಯಕರುಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ, ಅವ್ರಿಗೆ ಮನವಿ ಸಲ್ಲಿಸ್ತೀವಿ. ಮತ್ತೆ ಈಗಾಗಲೇ DK Shivakumar ಅವ್ರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಆಗಿದೆ. ಸೊ ಎಲ್ಲವೂ ಕೂಡ ಪಾಸಿಟಿವ್ ಆಗಿದೆ ಸರ್.
ಫೈನಲಿ ಚಿತ್ರೋದ್ಯಮದ ಬೆಂಬಲ ಯಾವ ರೀತಿ ಇದೆ ನಿಮಗೆ ಅನ್ನುವಂಥದ್ದು?
ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ, ನಾನು ಎಲ್ಲವನ್ನೂ ಮಾಡ್ತೀನಿ, ನೀವು ನಿಮ್ಮ ಜೊತೆಗಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಧನಂಜಯ್ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಉಳಿದವರು ಕೂಡ ಇದನ್ನು ಸ್ಪಂದಿಸ್ತಾರೆ ಇವತ್ತು ಸಂಜೆಷ್ಟೊಳಗೆ ಅಂತ ಅಂದ್ಕೊಂಡಿದ್ದೀವಿ.
Thank you sir.
Thank you.
ಇದಿಷ್ಟು ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ವೀರಕಪುತ್ರ ಶ್ರೀನಿವಾಸ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಸಹಜವಾಗಿ ರಾಜಧಾನಿಯಲ್ಲಿ ಅಂಗೈಯಗಲ ಜಾಗ ನಮಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಒಂದು ಹೋರಾಟ ಸಫಲತೆ ನೀಡುತ್ತೆ ಅನ್ನುವಂಥ ಭರವಸೆಯಲ್ಲಿದ್ದೀವಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.